ಸಂಯುಕ್ತ ಕಿಸಾನ್ ಮೋರ್ಚಾ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜೂನ್ 24ರ ಬೆಳಗ್ಗೆ 11ಕ್ಕೆ ಶಿವಮೊಗ್ಗದ ಸರ್ಕಾರಿ ನೌಕರ ಭವನದಲ್ಲಿ ರಾಷ್ಟ್ರೀಯ ಹಾಗೂ ರಾಜ್ಯ ಮುಖಂಡರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಹಸಿರು ಸೇನೆ ಅಧ್ಯಕ್ಷ ಎಂಪಿ ಕರಿಬಸಪ್ಪ ಗೌಡ ಸಮಾವೇಶದ ಬಗ್ಗೆ ಮಾಹಿತಿ ನೀಡಿ, ಕೃಷಿ ಉತ್ಪನ್ನಗಳ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಬೇಕು, ರೈತ ಕೃಷಿ ಸಾಲ ಮನ್ನಾ ಮಾಡಬೇಕು, ಬೆಳೆ ವಿಮೆ ನೀತಿ ಬದಲಾಯಿಸಿ ಪ್ರತಿ ರೈತನ ಹೊಲದ ಬೆಳೆ ವಿಮೆ ಜಾರಿಗೆ ತರುವಂತೆ, ಬರಗಾಲ, ಅತಿವೃಷ್ಟಿ, ಬೆಳೆ ಹಾನಿ ಪರಿಹಾರದ ಎನ್ಡಿಆರ್ಎಫ್ ಮಾನದಂಡ ಬದಲಾವಣೆ ಸೇರಿದಂತೆ ಇತರೆ ವಿಷಯಗಳನ್ನು ಸಮಾವೇಶದಲ್ಲಿ ಚರ್ಚಿಸಲಾಗುವುದು ಎಂದರು.
ಉಪಸ್ಥಿತರಿದ್ದೀರಿ.
ಮತ್ತು ಏನಾದರೂ ಕೇಳ್ಬೋದು ತಾವೇನಾದರೂ ಮಾಧ್ಯಮದವ್ರು ಏನಾದ್ರು ಕೇಳಿದ್ರೆ ಅದಕ್ಕೊಂದು ಖುಷಿ. ಹಾಂ,
ಅಸಮಾಧಾನ ಇದೆ. ನಾವು ಕೇಂದ್ರ ಸರ್ಕಾರಕ್ಕೆ ಏನು ಇವತ್ತು ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದೆ, ಅದು ಭಾರತ ಮತ್ತು ಉತ್ತರ ಭಾರತದ ಎಲ್ಲ ರೈತ ನಾಯಕರು ಶಿವಮೊಗ್ಗದಲ್ಲಿ ಒಂದು ಸಮಾವೇಶವನ್ನು ರೂಪಿಸಿದ್ದೇವೆ. ಕಾರಣ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರೈತ ವಿರೋಧಿ ನೀತಿಗಳು ಮತ್ತು ರೈತ ಹೋರಾಟಗಳು ಈಗ ಆಲ್ರೆಡಿ ನಡೀತಾ ಇದೆ. ಆ ದೃಷ್ಟಿಕೋನದಲ್ಲಿ ಇಡೀ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ರೈತ ಚಳವಳಿಯನ್ನ ಇಮ್ಮುಡಿ ಮತ್ತು ಮುಮ್ಮುಡಿ ಹೆಚ್ಚಿಗೆ ಮಾಡಬೇಕಾಗಿದೆ. ಆ ದೃಷ್ಟಿನಲ್ಲಿ ಎಲ್ಲ ರೈತ ನಾಯಕರುಗಳು ಎಲ್ಲ ರಾಜ್ಯದಿಂದ 24ನೇ ತಾರೀಕು ಶಿವಮೊಗ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮ ಸರ್ಕಾರಿ ನೌಕರ ಭವನದಲ್ಲಿ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಹಿಂದೆ ನಮ್ಮ ಉದ್ದೇಶ ಏನಿದೆ, ಕಿಸಾನ್ ಮೋರ್ಚಾದವರು ಈಗ ಆಲ್ರೆಡಿ ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಚಳುವಳಿ ಏನು ನಡೀತಾ ಇದೆ ನಿರಂತರವಾಗಿ, ಆ ಚಳುವಳಿಗೆ ಪಶ್ಚಿಮ ಬಂಗಾಳದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಮತಾ ಬ್ಯಾನರ್ಜಿರವರು ಆ ಚಳುವಳಿಗೆ ಬೆಂಬಲವನ್ನು ಸೂಚಿಸಿ ಅವರ MPಗಳಾಗಿರ್ತಕ್ಕಂಥ 5 ಜನ ಸ್ಥಳಕ್ಕೆ ಹೋಗಿ, ನಾವು ಈ ಹೋರಾಟ ಸತ್ಯಯುತವಾಗಿದೆ, minimum MSP, minimum support price ಮತ್ತು ರೈತ ವಿರೋಧಿ ಏನು ನೀತಿಗಳಿದೆ, ನಮಗೆ ಕಾನೂನಾತ್ಮಕವಾಗಿ ಕನಿಷ್ಠ ಬೆಂಬಲ ಬೆಲೆಯನ್ನು ರೂಪಿಸ್ಬೇಕಾಗಿರ್ತಕ್ಕಂಥದ್ದು, ಅದು ಕಾನೂನಾತ್ಮಕವಾಗಿ ಆಗಬೇಕು ಅಂತಕ್ಕಂಥದ್ದೇನಿದೆ, ಮತ್ತು ಸಂಪೂರ್ಣವಾಗಿ ರೈತರದ ಕೃಷಿ ಸಾಲ, ಯಾಕಂತಂದರೆ ಈಗಾಗಲೇ ಕರ್ನಾಟಕ ಏನು ಅತಿವೃಷ್ಟಿ ಅನಾವೃಷ್ಟಿಯಿಂದ ಬೆಳೆಗಳನ್ನು ಕಳ್ಕೊಂಡಂಥ ರೈತರಿಗೆ ನೀವು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗಿದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ NDRF ಏನು ಪರಿಹಾರ ನೀತಿ ಇದೆ, ಆ ಪರಿಹಾರ ನೀತಿ ಬದಲಾವಣೆ ಆಗಬೇಕಾಗಿದೆ. ಕಾರಣ ಇಷ್ಟೇ, ಇವತ್ತು ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದೆ. ಅದಕ್ಕೆ ಇವರೇನೋ ಒಂಥರ ಭಿಕ್ಷೆ ಕೊಟ್ಟಂಗೆ 1,000 2,000 ಕೊಡ್ತಕ್ಕಂಥದ್ದು ಇದು ಅವೈಜ್ಞಾನಿಕ ಮತ್ತು ರೈತರ ಬದುಕನ್ನು ಈ ಅಪರಾತಪರ ನೀತಿಗಳ ಬದಲಾವಣೆ.